Hi friends, welcome back to my YouTube channel Anusha Girisha Kannada vlog. ನಾನು ಈ ಲಾಗ್ನ ಬುಧವಾರದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ಆಯುಧ ಪೂಜೆಗೆ ಪೂಜೆ ಮಾಡಿಲ್ಲ, ಅಂದರೆ ದೀಪಾವಳಿಗೆ ಮಾಡ್ತಾಯಿದ್ದೀವಿ. ಹಾಗಾಗಿ ಇವತ್ತಿನ ಲಾಗ್ ನಮ್ಮ ಅಂಗಡಿ ಪೂಜೆದಾಗಿರುತ್ತೆ. ನಾನಿವಾಗ ಮನೇಲೆಲ್ಲ ಪೂಜೆ ಮುಗಿಸಿದ್ದೀನಿ, ತೋರಿಸ್ತೀನಿ ನೋಡಿ. ನಾನು ನನ್ನ ಮಗಳು ಬರ್ತಡೇಗೆ ವೇರ್ ಮಾಡಿದ್ನಲ್ಲ, ಅದೇ ಡ್ರೆಸ್ನ ವೇರ್ ಮಾಡಿದ್ದೀನಿ. ನನ್ನ ಮಗಳಿಗೂ ಅಷ್ಟೇ ಅದೇ ಡ್ರೆಸ್ ಹಾಕಿದ್ದೀನಿ. ಬೇಬಿ ಕಡೆ ತಿರ್ಗಪ್ಪ, ಹಾಯ್ ಮಾಡು. ಏನು ಮಾಡ್ತಾ ಇದೆಯಾ? ಸರಿ, ಇವಾಗೆಲ್ಲ ಇಲ್ಲೆಲ್ಲ ಕೆಲಸ ಮುಗಿಸಿ ಹೋಟ್ಲ್ ಹತ್ರ ಹೋಗ್ವಿ. ಅಲ್ಲಿ ಸ್ವಲ್ಪ ಎಲ್ಲ ರೆಡಿ ಮಾಡಬೇಕು, ತೋರಿಸ್ತೀನಿ ಇವತ್ತು ಹೋಟ್ಲ್ ಹತ್ರ ಹೋಗಿ ನಾವು ಯಾವ ಥರ ಪೂಜೆ ಮಾಡ್ತೀವಿ ಸಿಂಪಲಾಗಿ ಅಂತ. ಯಾರ್ಯಾರು ನನ್ನ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆ ಕೊನೆಯವರೆಗೂ ವಿಡಿಯೋ ನೋಡಿ. ನಮ್ಮ ಹೋಟ್ಲಲ್ಲಿ ಪೂ ಕೆಲಸ ಮಾಡ್ತಾರಲ್ಲ ಇಬ್ಬರು ಲೇಡೀಸ್, ಅವರಿಬ್ರಿಗೂ ಒಂದೊಂದು ಸೀರೆ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಪಟಾಕಿ ಇತ್ತು, ಅದನ್ನು ಅಲ್ಲೇ ಹೊಡೆಯೋಣ ಅಂತೇಳಿ ಎಲ್ಲ ತೊಗೊಂಡಿದ್ದೀವಿ. ಈಗ ಹೊರಡ್ತಾ ಇದ್ದೀನಿ ಹೋಟ್ಲ್ ಹತ್ರ. ಪರಪ್ ಹೋಗೋಣ.
ಇವಾಗ ಹೋಟ್ಲ್ ಹತ್ರ ಬಂದು ಹೂವು ಮತ್ತು ಬಾಳೆಕಂದು, ಮಾವಿನ ಸೊಪ್ಪು, ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಇವಾಗ ದೀಪ ಅಂಟಿಸಿ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನೋಡ್ಬೋದು.
ನಿಂಬೆಹಣ್ಣಿನ ಮೂರ
ಇಲ್ಲ, ಎದುರುಗಡೆ ತಾತಾರು, ಎದುರುಗಡೆ ಮನೆಯವರು ಬೈತಾವ್ರಲ್ಲ.
ನಾನು ಏನು ಇಷ್ಟು ಹೈಟ್ ಕಾಣಿಸ್ತಾ ಇದ್ದೀನಿ ಅಂದರೆ ಅದು ಫೋಟೋ ಸ್ವಲ್ಪ ಮೇಲಿದೆ, ಹಾಗಾಗಿ ಅದು ನಾವು ಅಡುಗೆ ಮಾಡಿದ್ದು ಇಟ್ಕೊತೀವಲ್ಲ ಪಾತ್ರೆ, ಆ ಶೆಲ್ಫ್ ಮೇಲೆ ಹತ್ತು ನಿಂತಿರೋದಕ್ಕೆ ಹಂಗೆ ಕಾಣಿಸ್ತಾ ಇದೆ ಅಷ್ಟೇ.
ಮೆಣಸಿನ್ಕಾಯಿ ಒಂಬತ್ತು.
ಆಮೇಲೆ ನಾನು ನಮ್ಮ ಮನೆಯವರೆಲ್ಲ ಸೇರಿ ಪೂಜೆ ಮಾಡಿದ್ವಿ ಸಿಂಪಲ್ಲಾಗಿ.
ಅಲ್ಲೊಂದದೆ ಸ್ಟವ್ ಹತ್ರ ಒಂದು ದೀಪ.
ಅಮ್ಮ, ಯಾವ ಥರ ಮಾಡಿದ್ದೀರ?
ಮೂರ್ ಕೊಟ್ಟಿಲ್ಲ ನೀವು.
ಒಂದು ಒಂಬತ್ತು ಮೆಣಸಿನ್ಕಾಯಿ.
ಇದಪ್ಪ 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 ಇದು.
ಎಲ್ಲ ಕೊಟ್ಟು ಏನಂತ ಕೊಟ್ಟು
Um,
ಒಂದು ಸೌಂಡ್ ಬರೋದು. ಹಾ ಹಾ ಇವಾಗ.
ಕೆಳಗಡೆ ಕೆಳಗಡೆ ತಿನ್ನೋದು.
ಏ ಬೇಬಿ, ಇದು ಮಾಡೋ.
ಬಾ ಮಾಡು ಹೋಗಿಲ್ಲ ಮಾಡು ಎದ್ರೊಳಗೆ
ಇದ್ರ ಒಂದ್ ಪಟಾಕಿ ಅದೇ ಅಪ್ಪ. ನಾನು ಒಬ್ಬನೇ ಮಾಡಿರೋದು. ಹೊಡಿತೀನಿ ನೋಡಿ ಈಗ.
ಕಟ್ ಮಾಡಿ.
ದೀಪ ಕೊಡ್ತೀವಿ. ಇಲ್ಲಿ ನಾನೇ ಮಾಡಿರೋದು.
ಇದು ಮಾಡು, ಬೇಗ ಮಾಡು.
ಕೆಮಿಕಲ್ ಎಲ್ಲ ಹಾಕ್ತಿದ್ದೀನಿ.
ಅದಾದಮೇಲೆ ನಮ್ಮ ಬೈಕಿಗೂ ಎಲ್ಲ ಪೂಜೆ ಎಲ್ಲ ಮಾಡಿದ್ವಿ. ನೆಕ್ಸ್ಟ್ ನಾನು ಗಂಧದ ಕಡ್ಡಿಲೆಲ್ಲ ಬೆಳಗಾದ್ಮೇಲೆ ಮತ್ತು ನಮ್ಮ ಮನೆಯವರೆಲ್ಲ ಕರ್ ಕರ್ಪೂರದಲ್ಲೆಲ್ಲ ಮತ್ತೆ ದೀಪ ಬೆಳಗಿದ್ರು. ನೋಡ್ಬೋದು, ತೋರಿಸ್ತೀನಿ. ಸಿಂಪಲ್ಲಾಗೆ ಮಾಡಿರೋದು, ಯಾರಿಲ್ಲ. ನಮ್ಮ ಹೋಟ್ಲು ಕೆಲ್ಸಕ್ಕೆ ಬರ್ತಾರಲ್ಲ ಇಬ್ಬರು ಲೇಡೀಸು, ಅವ್ರ ಮಕ್ಕಳು, ನಾನು, ನಮ್ಮ ಮನೆಯವರು, ನನ್ನ ಮಕ್ಕಳು ಅಷ್ಟೇನೇ ಮಾಡಿದ್ದು ಸಿಂಪಲ್ಲಾಗಿ.
ನಮಸ್ಕಾರ ಮಾಡಪ್ಪ.
ನಮಸ್ಕಾರ ಮಾಡು.
ಎದೋಳ ಎದೋಳ ಮೇಲೆ.
ನೆಕ್ಸ್ಟ್ ಇದೆಲ್ಲ ಆದಮೇಲೆ ನಾವು ಎರಡು ಕುಂಬಳಕಾಯಿ ತಂದಿದ್ವಿ. ಒಂದು ಅದೇ ದೃಷ್ಟಿಗೆಲ್ಲ ತೆಗೆದು ಹಾಕೋದು ಮತ್ತು ಇನ್ನೊಂದು ಹಂಗೆ ಕಟ್ಟಾಕಿ ಅಂತ. ಇವಾಗ ನಮ್ಮ ಮನೆಯವ್ರ ದೃಷ್ಟಿದೆಲ್ಲ ತೆಗೆದಾಕಿ ಒಂದು ಹೊಡಿತಾರೆ ಮತ್ತು ಇನ್ನೊಂದು ಹಂಗೆ ಮೇಲೆ ಕಟ್ತಾರೆ ನೋಡಿ.
ನಾಯಿ ಪಟ್ ಪಟ್ ಅನ್ನಕೈತು.
ಸಾಕು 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 ಸಾಕು.
ಸಾಕು ಸಾಕು.
ಎಲ್ಲ ಈ ಕಡೆ ಬರ್ರಿ, ಜಾಬಡ.
ದಾರ ಸುತ್ತ ಹೋಗ್ತದ ನೋಡ್ರಿ ದಾರಾಗ ಅದ್ರಾಗ ಬಿಟ್ರೆ ಯಾವಾಗ
ಏಯ್ ಚಿನ್ನಮ್ಮ, ಈ ಕಡೆ ಬರ್ವಾ, ಈ ಕಡೆ ಬರ್ವಾ.
ಗಾಡಿ ಒಂದ್ ಸ್ವಲ್ಪ.
ಆಫ್ ಮಾಡಿಲ್ಲ ತಾಯಮ್ಮ.
ಡಬಲ್ ಚೆನ್ನಾಗಿ ಕಂಟಿಲ್ಲಿ. ಆ ಕಡೆ ಹೋಗು, ಆರ್ತದೆ. ಏ, ಇದು ಯಾಕೆ?
ಗೋರ್ಕೊಂಡಿ.
ಅಲ್ಲ.
ಇವಾಗ ಕುಂಬಳಕಾಯಿ ಎಲ್ಲ ಒಡೆದಾದ್ಮೇಲೆ ಮತ್ತಿವಾಗ ಅದು ಒಡೆದಿರೋದನ್ನೆಲ್ಲ ಸ್ವಲ್ಪ ಆ ಕಡೆ ಬಾಗಿಲಿಗೆ ಈ ಕಡೆ ಬಾಗಿಲಿಗೆ ಮತ್ತು ಬೈಕಿಗೆಲ್ಲ ಸ್ವಲ್ಪ ಇಟ್ಟು ಇಟ್ಟು ಮತ್ತು ಬೈಕ್ನ ನಿಂಬೆಹಣ್ಣು ಇಟ್ಟು ಬೈಕಿಗೆಲ್ಲ ಮುಂದೆ ಸ್ವಲ್ಪ ಬೈಕೆಲ್ಲ ಮೂವ್ ಮಾಡಿ ಆದಮೇಲೆ ಬಂದು ಮತ್ತು ಅದೇ ನಿನ್ನೆಂದು ಕುಂಬಳಕಾಯಿ ಮೇಲೆ ಕಟ್ಟೋದಿತ್ತಲ್ಲ ಅದನ್ನೆಲ್ಲ ಕಟ್ಟಿದ್ರು ನಮ್ಮ ಮನೆಯವರು.
ಬಾರಲ್ಲಿ ಗಾಡಿಗೆ ಸ್ವಲ್ಪ ಇಕ್ಕ. ಏಯ್, ಗಾಡಿಗೆ ಸ್ವಲ್ಪ ಇಕ್ಕ.
ಇದೆಲ್ಲ ಕಟ್ಟಾದ್ಮೇಲೆ ಆಮೇಲೆ ಪಟಾಕಿ ಹೊಡೆಯೋಣ ಅಂದ್ಕೊಂಡ್ವಿ. ಮಳೆ ಬೇರೆ ಬೆಳಗ್ಗೆಯಿಂದ ಸುಮ್ಮನೆ ಚಿಕ್ಕದಾಗಿ ಹನಿತಾನೇ ಇರೋದು, ಈ ಕಡೆ ಜೋರಾಗೂ ಬರ್ತಾ ಇರಲಿಲ್ಲ, ಈ ಕಡೆ ನಿಲ್ಲೋ ಥರನೇ ಇರಲಿಲ್ಲ. ಅದು ಸುಮ್ಮನೆ ಬೆಳಗ್ಗೆಯಿಂದ ಹನಿಯೋ ಥರನೇ ಆಗಿತ್ತು. ಇನ್ನು ಇದೆಲ್ಲ ಕಟ್ಟಾದ್ಮೇಲೆ ಸ್ವಲ್ಪ ಪಟಾಕಿ ಇತ್ತಲ್ಲ, ನಮ್ಮ ಮನೆಯವರು ಮಕ್ಕಳೆಲ್ಲ ಸೇರ್ಕೊಂಡು ಸ್ವಲ್ಪ ಪಟಾಕಿ ಎಲ್ಲ ಹೊಡೆದ್ರು. ನನ್ನ ಮಗಳ ಹತ್ರ ನನ್ನ ಮಗಳಂತೂ ಪಟಾಕಿ ಹತ್ರನೇ ಹೋಗಲ್ಲ, ಅವಳಿಗೆ ಸೌಂಡ್ ಆಗಲ್ಲ, ಅದು ಬೆಂಕಿ ಬೆಂಕಿ ಅಂತ ಅಳ್ತಾನೆ ಇರೋಳು. ಹಂಗಾಗಿ ಅವಳು ಹೋಗಲಿಲ್ಲ. ನಮ್ಮ ಮನೆಯವರು ನನ್ನ ಮಗನೇ ಎಲ್ಲ ಪಟಾಕಿ ಹೊಡೆದ್ರು. ಇನ್ನು ಇದೆಲ್ಲ ಆದಮೇಲೆ ನಾವು ಮನೆ ಕೆಲಸ ಮಾಡೋರು ಇಬ್ಬರು ಲೇಡೀಸ್ ಇದ್ರಲ್ಲ, ಅವರಿಗೆ ಸೀರೆ ಎಲ್ಲ ತಂದಿದ್ವಲ್ಲ, ಜೊತೆಗೆ ಸ್ವಲ್ಪ ಕಾಣಿಕೆ ಎಲ್ಲ ಕೊಟ್ವಿ ಅವರಿಗೆ.
ಬಂದ್ಬಿಟ್ಟು ನಮ್ಮ ಕಿರುಕಾಣಿಕೆ ಅಂತ ಕೊಡು. ಬೇಕು ನಾಲ್ಕೂವರೆ ತಕ್ಷಣ ಪಟ ಪಟ ಬರ್ತಾ ಇರ್ಬೇಕು ನಂಗೆ.
ಇದಾಗಿತ್ತು. ಈ ಥರ ನಾವು ಪೂಜೆ ಮಾಡಿದ್ವಿ, ಅಂದರೆ ಸಿಂಪಲ್ಲಾಗಿ.
ಹಾ ಹಾ, ಒಳ್ಳೇದಾಗ್ಲಿ. ಕಿರುಕಾರಣಿಕೆ. ಹಾ
ಇನ್ನು ಇದೆಲ್ಲ ಆದಮೇಲೆ ನಾನು ಡಿ ಮಾರ್ಟಲ್ಲಿ ಇದು ಕ್ಯಾಂಡಲ್ ಥರ ತಂದಿದ್ದೆ.
ಹಾ, ನಡೀರಿ ಆಯ್ತು, ಹಬ್ಬ ಆಯ್ತು.
ಅದು ಇಟ್ಟಿದ್ದಕ್ಕೆ ಏನೋ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಪೂಜೆ ಎಲ್ಲ ಮುಗೀತು. ನಾನು ಮುಂದೆಗಡೆ ಕ್ಯಾಂಡಲ್ ಹಿಂಗೆ ಇಟ್ಟಿದ್ದೆ.
ನನಗೇನೋ ಅದು ಇಟ್ಟಿದ್ದು ತುಂಬ ಇಷ್ಟ ಅನಿಸ್ತು, ಹಂಗಾಗಿ ಅದೊಂದು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಮತ್ತು ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡಿದ್ವಿ. ನೋಡ್ಬೋದು ಯಾವ ಥರ ಮಾಡಿದ್ದೀವಿ ಅಂತ.
ಏನೋ ಏ ತೆಗಿ. ತೀರ್ಥ ಕುಡಿ.
ಇನ್ನು ಈ ಥರ ಪೂಜೆ ಎಲ್ಲ ಮಾಡಿ ಮುಗಿಸಿದ್ವಿ. ಇನ್ನು ಎಲ್ಲ ಅವರು ಎಲ್ಲ ಹೊರಟ್ರು. ಇನ್ನು ನಾವು ಹೊರಡೋಣ ಅಂತೇಳಿ ಎಲ್ಲ ರೆಡಿ ಆದ್ವಿ. ಇನ್ನು ಅದು ಮೇಲೆ ಇಟ್ಟಿದ್ನಲ್ಲ ಕ್ಯಾಂಡ್ಲು, ಡೋರ್ ಕ್ಲೋಸ್ ಮಾಡಬೇಕಾದ್ರೆ ಒಳಗಡೆ ಇಡೋದು ಬೇಡ ಅಂತ ನಮ್ಮ ಮನೆಯವರು ಆ ಥರ ಈಚೆಗಡೆ ಎಲ್ಲ ಇಟ್ಟು ಕ್ಯಾಂಡಲ್ ಮತ್ತು ಕರ್ಪೂರ ಹಚ್ಚಿ ಎಲ್ಲ ಮಾಡಿದ್ರು. ಇದಾಗಿತ್ತು ಈ vlog. Thank you for watching.
ಹಾ, ಸಾಕು ಸಾಕು.